akashavani.
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ಜನಸಾಮಾನ್ಯರು ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಾಗ ಕೂಡ ದೇಶದ ಸಮಸ್ಯೆಗಳ ಕಡೆಯೂ ತಮ್ಮ ಒಂದು ಕಿವಿ ಇರುತ್ತೆ. ಅವರು ಅನೇಕ ಸುದ್ದಿಗಳನ್ನು radio ಮೂಲಕ ಕೇಳ್ತಿರ್ತಾರೆ, ಟಿ ವಿನಲ್ಲಿ ಕೂಡ ಸಾಕಷ್ಟು ಮಾಹಿತಿ ತಗೊಳ್ತಾರೆ, ಪತ್ರಿಕೆಗಳ ಮೂಲಕವಾಗಿ ಕೂಡ ಸಾಕಷ್ಟು ಮಾಹಿತಿ ಪಡಿತಿರ್ತಾರೆ. ಅವರು ವ್ಯಾಪಾರದಲ್ಲಿರ್ಬೋದು, ಕೆಲಸದಲ್ಲಿರ್ಬೋದು, ಅಥವಾ ಬೇರೆ ಯಾವುದೇ ಕೆಲಸ ಇರಲಿ, ಕಾಯಕದಲ್ಲಿದ್ದಾಗೂ ಕೂಡ ಈ ಬಗ್ಗೆ ಯೋಚನೆ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಹಣ್ಣು ತರಕಾರಿಗಳು ಎಲ್ಲವನ್ನೂ ಬಹಳ ಒಳ್ಳೆಯ ರೀತಿಯಲ್ಲಿ ಒಂದು ದೊಡ್ಡ ರೀ ಮಟ್ಟದಲ್ಲಿ ವ್ಯಾಪಾರ ಮಾಡ್ತಾ ಬದುಕು ಸಾಗಿಸ್ತಾ ಇರುವಂಥ ಉಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಉಮೇಶ್ ಅವರೇ.
ಸರ್ ನಮಸ್ತೆ.
radio ವನ್ನು ತಾವು ಸತತವಾಗಿ ಕೇಳ್ತಾ ಇರ್ತೀರಾ.
ಹ್ಞೂ ಸರ್, ಕೇಳಿ
ಅದರಲ್ಲಿ ಆಪರೇಷನ್ ಸಿಂಧೂರ್ ಕುರಿತಾಗಿ ಕೂಡ ನ್ಯೂಸಲ್ಲಿ ಕೇಳಿರ್ಬೋದು, ಅನೇಕ ಕಾರ್ಯಕ್ರಮಗಳಲ್ಲೂ ಕೂಡ ಕೇಳಿರ್ಬೋದು.
ಕೇಳಿ ಸರ್.
ಏನು ಏನು ಅನಿಸ್ತದೆ ನಿಮಗೆ?
ತುಂಬ ಒಳ್ಳೆಯದು ಸಿಂಧೂರ್ ಅನ್ನೋದು ಮಾಡಿದ್ರಲ್ಲ ಸರ್, ನಮಗೆ ತುಂಬ ಒಳ್ಳೆಯದಾಗಿದೆ. ಏನಂದರೆ ನಮ್ಮ ದೇಶ ಅಭಿಮಾನಕ್ಕೋಸ್ಕರ ನರೇಂದ್ರ ಮೋದಿಯವರು ಆ ಥರ ಕಾರ್ಯಕ್ರಮ ಇದು ಮಾಡಿರೋದಕ್ಕೆ ನಮಗೆ ತುಂಬ ಅನುಕೂಲ ಆಗಿದೆ ಸರ್. ಸಿಂಧೂರ್ ಅನ್ನೋದು ಒಂದು ಮಾಡಿದ್ರಲ್ಲ ಸರ್, ಅದು ನಮಗೆ ತುಂಬ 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 ಒಳ್ಳೆಯದಾಗಿದೆ. ನಮ್ಮ ಹೌದು ಸರ್, ಸಂಸ್ಕೃತಿ
ಭಾರತದ ನಾರಿಯ ಪ್ರತೀಕವಾಗಿ, ಸಂಸ್ಕೃತಿಯ ಪ್ರತೀಕವಾಗಿ, ಒಂದು ಸಂಸಾರದ ಪ್ರತೀಕವಾಗಿ, ಇಡೀ ಮನೆಯ ಒಂದು ರಕ್ಷಣೆ ಮಾಡುವಂತಹ ಸಿಂಧೂರನ್ನು ಅಳಿಸಿದ್ದಕ್ಕೆ ಒಂದು ಕ್ರಮ.
ರಕ್ಷಣಾ ಕ್ರಮ ಸರ್ ತುಂಬ ಒಳ್ಳೆಯ ಸರ್. ಅದನ್ನೇ ನಮ್ಮ ದೇಶಾಭಿಮಾನಿಗಳಿಗೆ ತುಂಬ ಒಳ್ಳೆಯದಾಗಿದೆ. ಮತ್ತು ನಮ್ಮ ದೇಶ ಕಾಯ್ತಾರಲ್ಲ ಸರ್, ನಮಗೋಸ್ಕರ ಪ್ರಾಣ
ಇಡೀ ದೇಶದ ರಕ್ಷಣೆ, ಗಡಿ ಭಾಗದಲ್ಲಿದ್ದಂಥ ಸೈನಿಕರು ನಿದ್ದೆ ಬಿಟ್ಟು ಅಲ್ವಾ ರಕ್ಷಣೆ ನಿಂತಿರ್ತಾರೆ.
ನಿದ್ದೆ ನಿದ್ದೆ ಬಿಟ್ಟು ಸರ್. ಹೌದು ಸರ್, ನಮ್ಮ ನಮಗೋಸ್ಕರ ಸರ್ ಅವರ ಪ್ರಾಣವನ್ನು ತ್ಯಾಗ ಮಾಡ್ತಾರೆ ಸರ್.
ಈಗ ನೀವು ವ್ಯಾಪಾರದಲ್ಲಿ ತೊಡಗಿರ್ತೀರಿ, ಇಲ್ಲಿ ಸತತವಾಗಿ ವ್ಯಾಪಾರ ಮಾಡ್ತಿರ್ತೀರಿ. ಇದ್ದಕ್ಕಿದ್ದಂಗೆ ಯುದ್ಧ ಅಂತನೋವಂಥ ಘಟನೆಗಳು ಕೇಳಿದಾಗ ಅಯ್ಯೋ ನಾವೆಲ್ಲ ನಮ್ಮ ವ್ಯಾಪಾರ ನಮ್ಮ ಜೀವನ ನಿಂತು ಹೋಗ್ಬಿಡುತ್ತೇನೋ ಅಂತ ಭಯ ಅನ್ಸುತ್ತಾ?
ಸರ್ ಭಯ ಅನಿಸುತ್ತೆ ಸರ್, ನಮಗೋಸ್ಕರ ಅವ್ರು ತ್ಯಾಗ ಮಾಡ್ತಾ ಇರ್ತಾರಲ್ಲ ಸರ್, ಅವರು ಇರೋದಕ್ಕೂ ಸರ್ ನಾವು ಇರ್ತಾ ಇರೋದು. ಇಲ್ಲಾಂದರೆ ಅವ್ರು ಅವ್ರ ಪ್ರಾಣನೇ ಕೊಡ್ತಾರೆ ಸರ್.
ಅವ್ರು ಪ್ರಾಣನೇ ಕೊಡ್ತಾರೆ, ನಮ್ಮ ಅಂಗಡಿ ಬಂದ್ ಮಾಡಿಕೊಂಡು ವ್ಯಾಪಾರ ಧಕ್ಕೆ ಆದ್ರೆ ಏನು ಸಮಸ್ಯೆ ಅಲ್ಲ ಅಂತ ಹೇಳ್ತೀರಿ.
ಅಂಗಡಿ ಬಂದು ಇಲ್ಲ ಸರ್, ಸಮಸ್ಯೆ ಏನಿಲ್ಲ. ಯಾಕೆಂದ್ರೆ ನಮ್ಮಿಂದ ಅವ್ರು ನಮ್ಗಿಂತ ಮುಂಚೆ ಅವ್ರು ಪ್ರಾಣ ಕೊಡ್ತಾ ಇರ್ತಾರೆ ಸರ್.
ಕೊಡ್ತಾರೆ.
ಅದಕ್ಕಿಂತ ನಮ್ಗೆ ನಮ್ಮದು ದೇಶ ಅಭಿಮಾನ ಇದೆ ಸರ್.
ಯಾಕೆ ಕೇಳಿದೆ ಅಂದರೆ, ಈಗ ಜಮ್ಮು ಕಾಶ್ಮೀರದಲ್ಲಿ ಇದ್ದಂಥ ಬದುಕು ನಡೆಸ್ತಾ ಇರುವಂಥ ಅನೇಕ ಜನ ಇವತ್ತು ಈ ರೀತಿಯಾದಂಥ ಭಯೋತ್ಪಾದನೆ ಚಟುವಟಿಕೆಗಳಿಂದ ಅವರ ಈ ರೀತಿ ನೀವು ಹೇಗೆ ಅಂಗಡಿ ಇಟ್ಕೊಂಡಿದ್ದೀರೋ, ಹೇಗೆ ಹಣ್ಣು ತರಕಾರಿಗಳನ್ನು ಮಾರ್ತೀರೋ, ಅಲ್ಲಿ ಕೂಡ ಹಣ್ಣು ತರಕಾರಿ ಮಾರೋರು ಇದಕ್ಕಿದ್ದಂಗೆ ಪ್ರವಾಸಿಗರು ಬರಲ್ಲ, ಅವ್ರಿಗೆ ಜೀವನ ನಡೆಯಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಅವಾಗ ಯುದ್ಧ ನಡೆದಾಗ ಬಾಗಿಲು ಬಂದ್ ಮಾಡಿಬಿಡ್ತಾರೆ, ಅವಾಗ ಹೆಂಗಪ್ಪ ಜೀವನ ಅಂತನೋ ಭಯ ಆಗತ್ತೆ.
ಹೌದು ಸರ್, ಹೌದು ಸರ್. ಆದರೆ ನಮ್ಮ india ದಲ್ಲಿ ಸರ್ ನಮಗೋಸ್ಕರ ಎಲ್ಲ ತ್ಯಾಗನೇ ಮಾಡ್ತಾರೆ ಸರ್ ಸೈನಿಕರು.
ಹೌದು.
ಅದಕ್ಕೋಸ್ಕರ ಸರ್ ನಾವು ಅವ್ರಿಗೆ ಏನಾದರೂ ಎರಡು ಸಪ್ ಹೇಳ್ಬೇಕು ಸರ್. ಅವ್ರು ನಮ್ಮ ಕಾಯ್ತಾರೆ ಸರ್, ಅದಕ್ಕೋಸ್ಕರ ನಮಗಂತೂ ಪ್ರಾಣ ಭಯದಿಂದ ನಾವು ಬದುಕ್ತಾ ಇರ್ತೇವೆ ಸರ್. ಅದಕ್ಕೋಸ್ಕರ ಅವ್ರು ನಮ್ಮ ಕಾಯ್ತಾರಲ್ಲ ಸರ್, ತುಂಬ ಒಳ್ಳೇದು ಮಾಡ್ತಾರೆ ಸರ್. ಅಂದರೆ ಭಯದಿಂದ ಕಾಶ್ಮೀರ ಮತ್ತು ಇಲ್ಲಿ ನಮ್ಮ ಇಲ್ಲೆಲ್ಲ ಭಯ ಇದನ್ನು ಇರಬಾರ್ದು, ಯುದ್ಧನೂ ಏನೇ ಕಾರಣಕ್ಕೂ ಮಾಡಬಾರ್ದು ಸರ್. ಫ್ರೀಯಾಗಿದ್ದರೆ ತುಂಬ ಒಳ್ಳೇದು, ಎಲ್ಲರಿಗೂ ಅನುಕೂಲ. ಅದನ್ನು ಯುದ್ಧನ ಕಡೆಗಣಿಸಿದ್ರಲ್ಲ ಸರ್, ಅದು ತುಂಬ ಒಳ್ಳೆಯದಾಗಿದೆ ಸರ್. ಯಾಕೆಂದರೆ ನಮ್ಮ ಕೆಲಸ ಮಾಡೋರಿಗೂ ಮತ್ತು ಬಡಪಾಯಿಗಳಿಗೆಲ್ಲ ಒಳ್ಳೆಯದು. ಮುಂದಿನ ಫ್ಯೂಚರ್ಗೋಸ್ಕರ ನಿಲ್ಲಿಸಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ ಸರ್. ಅಂದರೆ ವಹಿವಾಟು ಕೆಲಸಗಳು ವಹಿವಾಟು ಮತ್ತು ಈ ಕಡೆಯಿಂದ ಆ ಕಡೆಯಿಂದ ಹೋಗೋದು ಬರೋದು ನಮ್ಮದು ಏನಾದರೆ ಅವ್ರಿಗೆ ಹೋಗೋದಕ್ಕೆ ನಿಲ್ಸಿರಿಗೆ ತುಂಬ ಅನುಕೂಲ ಆಗಿದೆ ಸರ್. ಪ್ರವಾಸ ಉದ್ಯೋಗ ಬೆಳಕಾದರೆ ಭಯಪದ ಏನೇ ಕಾರಣಕ್ಕೂ ಆಗಬಾರ್ದು ಸರ್, ತುಂಬ ಒಳ್ಳೆಯದಾಗುತ್ತೆ. ಅದು ಆದ್ರೇ ತುಂಬ ಎಲ್ಲರಿಗೂ ಭಯ ಆಗಿ ಜನರಿಗೆ ನಿಲ್ಲಿಸ್ಬಿಡ್ತಾರೆ ಸರ್.
ಭಯ ಆಗಿ ಜನರಿಗೆ ತಮ್ಮ ವ್ಯಾಪಾರ ವಹಿವಾಟುಗಳನ್ನು ನಿಲ್ಲಿಸ್ತಾರೆ.
ಅದಕ್ಕೋಸ್ಕರ ನಮ್ಮಿಂದ ಹೋಗೋದು ಅವರಿಂದ ಬರೋದು ತುಂಬ ಇದಾಗ್ಬಿಡುತ್ತೆ. ಆ ಉದ್ದೇಶಕ್ಕೋಸ್ಕರ ಒಳ್ಳೆಯದಾಗುತ್ತೆ ಸರ್, ನಿಲ್ಲಿಸ್ಬಾರ್ದು ಏನೇ ಕಾರಣಕ್ಕೂ ಅಂತ ಸರ್. ಕಾಶ್ಮೀರದಲ್ಲಿ ಪ್ರಾಣ ಕಳ್ಕೊಂಡಿರೋ ಸರ್, ಅದೇ ಥರ ನಮಗೂ ನೋವಾಗುತ್ತೆ ಸರ್. ನಮ್ಮಲ್ಲಿ ಯಾರೇ ಇದಾದ್ರೂ ತುಂಬ ಭಯ ಆಗುತ್ತೆ ಸರ್. ಅವ್ರು ಬಂದು ನಮ್ಮಲ್ಲಿ ಹೊಡೆದಾಕ್ಬಿಡೋದಕ್ಕೆ ನಮಗೆ ತುಂಬ ಭಯ ಆಗುತ್ತೆ. ನಮ್ಮವರು ಹೋಗಿ ಅಲ್ಲಿ ತುಂಬ ಹೊಡೆದಾಕಿದ್ದಾರೆ ಸರ್, ಇಲ್ಲ ಅಂತಲ್ಲ. ಅದಕ್ಕೋಸ್ಕರ ನಾವು ಹೊಡೆದಕ್ಕೂ ನಮ್ಮದು ಎಲ್ಲರಿಗೂ ಭಯ ಆಗ್ಬಿಟ್ಟಿದೆ ಸರ್. ಎಲ್ಲಿ ಬಂದು ನಮಗೆ ಹೊಡೆದಾಕ್ಬಿಡ್ತಾರೋ ಅನ್ನೋದು ಭಯ ತುಂಬ ಆಗ್ಬಿಟ್ಟಿದೆ ಸರ್. ಅದೇ ಥರನೇ ನಮ್ಮವರು ಹೋಗಿ ಅಲ್ಲಿ ಹೊಡೆದಾಕಿದ್ದಾರೆ ಸರ್, ಇಲ್ಲ ಅನ್ನೋದಕ್ಕಾಗುತ್ತಾ ಸರ್? ದೊಡ್ಡ ದೊಡ್ಡ ನಮ್ಮ ಅಲ್ಲಿ ದೊಡ್ಡ ದೊಡ್ಡ ಇದನ್ನು ಹೊಡೆದಾಕಿದ್ರಲ್ಲ ಸರ್, ಅದೇ ಥರ ನಮ್ಮ ಸಿಟಿಯಲ್ಲೂ ತುಂಬ ಹೊಡೆದಾಕ್ಬಿಟ್ರೆ ನಮಗೂ ತೊಂದರೆ ಆಗುತ್ತೆ ಸರ್. ಅದೇ ಥರ ಭಯೋತ್ಪಾದನೆಗೆ ಎಲ್ಲ ಸಮಾಧಾನ ಮಾಡಿಬಿಟ್ರೆ ನೀನು ಅನುಕೂಲ ಆಗುತ್ತೆ ಸರ್. ಅವ್ರ ಥರ ಆತ ಸರ್ವಾಸ ಮಾಡಿಬಿಟ್ಟಿದ್ದಾರೆ ಸರ್ ಅಂತ ಹೇಳಿದ್ರು. ಭಯೋತ್ಪಾದನೆಗಳು ಯಾವುದೇ ದೇಶದ ಸರ್ ಇದು ಮಾಡೋದಾಗಿರಲಿ, ಅದೇ ತೊಡಸ್ಕೊಳ್ಳೋದಕ್ಕೆ ಏನೇ ಆದರೂ ಸರ್ ಭಯೋತ್ಪಾದನೆ ಏನೇ ಕಾರಣಕ್ಕೂ ಮಾಡಲೇಬಾರ್ದು ಸರ್. ಯಾವುದೇ ದೇಶನೂ ಮಾಡಬಾರ್ದು. ಎಲ್ಲರಿಗೂ ತೊಂದರೆ ಆಗುತ್ತೆ ಸರ್, ಜೀವಮಾನ ಎಲ್ಲರಿಗೂ ತೊಂದರೆ ಆಗುತ್ತೆ. ಅವ್ರಂತಲ್ಲ ಪ್ರತಿಯೊಬ್ಬರಿಗೂ ತೊಂದರೆ ಆಗುತ್ತೆ ಸರ್. ನಮ್ಮಿಂದ ಹೋಗೋದು ಸರಿ, ಅವರಿಂದ ಬರೋದು ಸರಿ, ಎಲ್ಲದೂ ತೊಂದರೆ ಆಗುತ್ತೆ ಸರ್. ಅದಕ್ಕೋಸ್ಕರ ಏನೇ ಕಾರಣಕ್ಕೂ ಭಯೋತ್ಪಾದನೆ ಆಗಲೇಬಾರ್ದು. ನಿರುದ್ಧ ಎಲ್ಲದಕ್ಕೂ ಅನುಕೂಲ ಅಂದರೆ ಕೂಲಿ ಕಾರ್ಮಿಕರಿಗೂ ನಮಗೂ ನಿಮಗೂ ಎಲ್ಲರಿಗೂ ತೊಂದರೆ ಆಗುತ್ತೆ ಸರ್. ಏನೇ ಒಂದು ಇದು ಮಾಡತ್ತೇವೆ ಅಂದರೂ ಎಲ್ಲರಿಗೂ ತೊಂದರೆ, ಎಲ್ಲದೂ ನಮ್ಮ ತಲೆ ಮೇಲೆ ಮತ್ತೆ ಹೊರೆ ಆಗುತ್ತೆ ಸರ್. ಅದಕ್ಕೋಸ್ಕರ ಏನೇ ಕಾರಣಕ್ಕೂ ಭಯೋತ್ಪಾದನೆಯನ್ನು ಏನೂ ಕಾರಣಕ್ಕೂ ಮಾಡಲೇಬಾರ್ದು.
ಓ ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ದೇವಿ, ಓ ವಾಗದಿ ದೇವಿ, ಓ ವಾಗದಿ ದೇವಿ.